jogfalls ಶರಾವತಿ ನದಿಯ ಮೇಲಿರುವ ಜಲಪಾತ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿದೆ. ಇದರ ನೋಟವು ಭಾರತದ karnataka ದ shivamogga ಜಿಲ್ಲೆಯ sagara ತಾಲೂಕಿನಲ್ಲಿದೆ. ಇದು ಭಾರತದಲ್ಲಿ ಎರಡನೇ ಅತಿ ಎತ್ತರದ ಧುಮುಕುವ ಜಲಪಾತವಾಗಿದೆ. ಈ ಜಲಪಾತವು ಪ್ರವಾಸಿಗರಿಗೆ ಪ್ರಮುಖ ಆಕರ್ಷಣೆಯಾಗಿದ್ದು ಮತ್ತು ಜಲಪಾತಗಳ ಪಟ್ಟಿಯಲ್ಲಿ ಪ್ರಪಂಚದಲ್ಲಿ ಹದಿಮೂರನೇ ಸ್ಥಾನದಲ್ಲಿದೆ. ಅಲ್ಲದೆ ಇದನ್ನು ಜೋಗದ ಗುಂಡಿ ಮತ್ತು gerusoppa ಜಲಪಾತ ಎಂತಲೂ ಕರೆಯುತ್ತಾರೆ. ಶರಾವತಿ ನದಿ ಜೋಗದಲ್ಲಿ ರಾಜ, ರೋರರ್, ರಾಕೆಟ್ ಮತ್ತು ರಾಣಿ ಎಂಬ ನಾಲ್ಕು ಪ್ರಮುಖ ಜಲಪಾತಗಳನ್ನು ಸೃಷ್ಟಿಸುತ್ತದೆ. ಶರಾವತಿ ನದಿಯು ಪಶ್ಚಿಮ ಘಟ್ಟಗಳಿಂದ ಧುಮುಕುತ್ತಾ ಸೃಷ್ಟಿಸಿದ ಈ ಅದ್ಭುತ ನೈಸರ್ಗಿಕ ವಿಸ್ಮಯವು ಸುಮಾರು ಎರಡು ನೂರ ಐವತ್ಮೂರು ಮೀಟರ್ ಎತ್ತರದಿಂದ ಧುಮುಕುತ್ತದೆ. ಮಳೆಗಾಲದಲ್ಲಿ ಹೆಚ್ಚು ನೀರು ರಭಸದಿಂದ ಬೀಳುವ ಕಾರಣ ನೀರಿನಿಂದ ಏಳುವ ಧೂಮ ಪ್ರಪಾತವನ್ನ ಆವರಿಸಿದ್ದು ನೀರಿನ ಭೋರ್ಗರೆತದ ಶಬ್ದ ನೋಡುಗರ ಮನ ಕಂಪಿಸುವಂತಿರುತ್ತದೆ. ಈ ಜಲಪಾತವು ನಾಲ್ಕು ಕವಲುಗಳಾಗಿ ಬೀಳುತ್ತವೆ. ಅದರಲ್ಲಿ ರಾಜಗಾಂಭೀರ್ಯದಿಂದ ಧುಮುಕುವ ಝರಿಯನ್ನ ರಾಜ, ಹೆಣ್ಣು ನರ್ತಕಿಯಂತೆ ಸೊಗಸಾಗಿ ಬೀಳುವ ಝರಿಯನ್ನು ರಾಣಿ ಹಾಗೂ ಅತಿ ಹೆಚ್ಚಿನ ಶಬ್ದ ಮಾಡುತ್ತಾ ಕಲ್ಲು ಬಂಡೆಗಳ ನಡುವಿನಿಂದ ನುಗ್ಗುವ ಝರಿಯನ್ನ ರೋರರ್, ಕೊನೆಯದಾಗಿ ಹೆಚ್ಚಿನ ಪ್ರಮಾಣದ ನೀರು ಸಣ್ಣ ಕಿಂಡಿಯಿಂದ ರಭಸವಾಗಿ ಧುಮುಕುವ ಝರಿಯೇ ರಾಕೆಟ್ ಎಂದು ಕರೆಯುತ್ತಾರೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.